ಈ ಒಂದು ದೇವಸ್ಥಾನ ತೋರಿಸ್ತಾರ್ರಿ. ಆ ದೇವಸ್ಥಾನ ಇದು ಹೋಗ್ಬೇಕಾದ ದಾರಿ ನೀವು ಇಲ್ಲಿ ನೋಡ್ಬೋದು. ಬಂತು ನೋಡ್ರಿ, ತೋರಿಸ್ತಾರೆ ಈಗ. ಸುರುವಿಗೆ ಗೇಟ್ ಅದ. ನಮ್ಮ ಕಲಬುರಗಿ ಜಿಲ್ಲೆ ಒಳಗೆ ಇರುವಂಥ ಒಂದು ಇಂಟ್ರೆಸ್ಟಿಂಗ್ ಭಾಣತಿ ಕಂಬ ಬಗ್ಗೆ ಇವತ್ತು ನಾನು ನಿಮಗೆ ನೋಡಮಂತ ಹೇಳ್ತೀನಿ, ತೋರಿಸ್ತೀವಿ. ಇಲ್ಲಿ ನೋಡ್ಬೋದು ನೀವು. ನೀವು ಏನು ನನ್ನ ಮೊದಲನೇ ಬಾರಿ ವಿಡಿಯೋ ನೋಡುತ್ತಿದ್ದೀರ ಅಂತ ಹೇಳಿದ್ರೆ ಫಾಲೋ ಮಾಡಿ. ಇದೇ ಥರ ಇಂಟ್ರೆಸ್ಟಿಂಗ್ ಇಂಟ್ರೆಸ್ಟಿಂಗ್ ಸ್ಥಳಗಳು, ಪರಿಚಯಗಳು ನಾನು ನಿಮಗೆ ಮಾಡಿಕೊಡ್ತೇನೆ. ಈ ಭಾಣತಿ ಕಂಬ ಎಲ್ಲಿ ಅದ ಅಂತ ಹೇಳಿದ್ರಿ, ನಮ್ಮ ಕಲಬುರಗಿ ಜಿಲ್ಲೆ ಸೇಡಂ ತಾಲೂಕು ಒಳಗೆ ಈ ಭಾಣತಿ ಕಂಬ ಅದ. ಅಷ್ಟಕ್ಕೂ ಈ ಭಾಣತಿ ಕಂಬ ಯಾಕೆ ಅಂತ ಕರೀತಾರೆ ಹೇಳಿದ್ರಿ, ನನಗೆ ಸಿಕ್ಕಿದ್ದು ಮಾಹಿತಿ ಪ್ರಕಾರ ಇಲ್ಲಿನ ಹಿರಿಯರು ಏನು ಹೇಳಿದರು ಅಂತ ಹೇಳಿದರು, ಒಂದು ರಾಕ್ಷಸಿ ಇದ್ದಳು ಅಂತಾರೆ. ಆ ರಾಕ್ಷಸ ಭೀಮನ ಮೇಲೆ ಮನಸ್ಸು ಆಗಿತ್ತು ಅಂತಂದ್ರೆ, ಏನಾದರೂ ಭೀಮನ ಮದುವೆ ಆಗಲೇಬೇಕು ಅಂತ ರಾಕ್ಷಸಿ ಹಿಡಿದಾಗ ಭೀಮನ ಎದುರು ಹೋಗಿ ಹೇಳಿದಾಗ ಭೀಮ ಅಂದನಂತ, ನೀ ರಾಕ್ಷಸಿ ಇದ್ದಿ, ನಾ ಅಂತ ನಿನಗೆ ಮದುವೆ ಆಗ್ಲಕ್ಕ ಸಾಧ್ಯ ಇಲ್ಲ. ಸೊ ನಿನ್ನ ಜೊತೆ ಆಸೆ ಪಡ್ತಿದ್ದಿಲ್ಲ ಹೇಳಿದ್ರೆ ಒಂದು ವರ್ಷ ಮಾತ್ರ ನಾ ಗಂಡ ಆಗಿರ್ತೇನೆ ಅಂತ ಹೇಳಿ ಭೀಮ ಒಪ್ಕೊಂಡನ ಅಂತಾರೆ. ಸೊ ಅದೇ ಮಾತಿನಂತೆ ಒಂದು ವರ್ಷ ಒಳಗೆ ಈ ರಾಕ್ಷಸಿ ಬಾಣತಿ ಆದಳು ಅಂತಾರೆ. ಒಂದು ಗಂಡು ಮಗುವಿಗೆ ಜನ್ಮ ಕೊಟ್ಟಳು ಅಂತಾರೆ.
ಅದೇ ಟೈಮ್ನಾಗ ಒಂದು ವರ್ಷ ಆದಮೇಲೆ ಭೀಮ ಬಿಟ್ಟು ಹೋದ್ಮೇಲೆ ಆಕೆ ಕಂಗಾಲ ಆದಳು ಅಂತಾರೆ. ಏನು ಮಾಡಬೇಕು ಏನಿಲ್ಲ ತಿಳಿಯಲ್ಲ ಆಗಿತ್ತಂತ ಅಂತ. ಅದೇ ರೀತಿ ಏನು ಮಾಡೋಳು, ಅಲ್ಲಿ ಇಲ್ಲಿ ಓಡಾಡಿ ಬೇಕಾದರೂ ಈ ಸೇಡಂ ಬಂದು ಇಲ್ಲಿ ಕಂಬ ಸ್ಥಾಪನೆ ಮಾಡಿದೋಳಂತಾರೆ. ಯಾವ ರೀತಿ ಅಂತ ಹೇಳಿದ್ರಿ, ಕಿರಿಬಳ್ನಾಗ ತಂದು ಕಂಬ ಸ್ಥಾಪನೆ ಮಾಡಿದೋಳಂತಾರೆ. ಎಷ್ಟೇ ಆದರೂ ರಾಕ್ಷಸಿ ಏನು ಬೇಕಾದರೂ ಮಾಡ್ಬೋದಲ್ಲ. ಕಂಬ ತಂದು ಸ್ಥಾಪನೆ ಮಾಡಿದ್ಮೇಲೆ ಯಾರೋ ಹೇಳಿದ್ರು ಅಂತ ನೀ ಕಂಬ ಇಟ್ಟಿದ್ದು ಖರೆ, ಬಟ್ ಅದು ಹಿಂದೆ ತಿರುಗಿ ನೋಡಲಾರ್ದೆ ಹೋಗು ಅಂತ ಹೇಳಿದ್ರಂತ ಅಂತ. ಆಕೆ ಏನು ಮಾಡಿದಳು ಅಂತ, ಆಕೆ ಏನು ಮಾಡಿದಳು, ಮುಂದಕ್ಕೆ ಹೋಗಿ ಹಿಂದೆ ತಿರುಗಿ ನೋಡ್ಯಾಳ ಅಂತಾರೆ. ಸೊ ಎಲ್ಲಿ ನೋಡ್ಯಾಳ ಅದೇ ಸ್ಥಳದಲ್ಲಿ ಆಕೆ ಕಲ್ಲಾಗಿ ಸೃಷ್ಟಿ ಆಗ್ಯಾಳ ಅಂತ ಹೇಳಿ ಜನ ನನಗೆ ಹೇಳಿದ್ರು. ಇವರು ನಮಗೆ ಸಹಾಯ ಮಾಡಿದರಲ್ಲಿ ತುಂಬ ಧನ್ಯವಾದಗಳು. ಶುಭವಾಗಲಿ. ಶರಣು ಶರಣಾರ್ಥಿ.